ವಿಶ್ವ ತಾಯಂದಿರ ದಿನಾಚರಣೆಯ ಶುಭಾಶಯಗಳು. ತಾಯಿ ತಾಯಿ ಅನ್ನೋಕ್ಕೆ ಬೇರೆ ಪದ ಏನಾದರೂ ಇದೆಯಪ್ಪ ಅಂತಂದರೆ ತ್ಯಾಗ, ಪ್ರೀತಿ, ಮಮತೆ, ಅಕ್ಕರೆ, ಇವುಗಳನ್ನು ತಾಯಿ ಅಂತ ಹೇಳ್ಬೋದು. ಅಂದರೆ ತಾಯಿಗೆ ಪರ್ಯಾಯ ಪದವೇ ಇಲ್ಲ ಅನಿಸುತ್ತೆ. ಯಾಕೆಂದರೆ ತಾಯಿ ಯಾವ ಥರ ಅಂದರೆ ಜಗವ ತೂಗೋ ತೊಟ್ಟಿಲು ಅಂತಾರೆ. ಅಂದರೆ ನೋಡಿ, ತಾಯಂದಿರು ತಾಯಂದಿರು ಒಂದು ತಾಳ್ಮೆಯಿಂದ ಮಕ್ಕಳನ್ನ, ಈಗ ನೋಡಿ, ತಾಯಂದಿರು ತಾಳ್ಮೆಯಿಂದ ಮಕ್ಕಳನ್ನ ಬೆಳೆಸಿದ್ರೆ ತಾನೇ ಈ ಮುಂದಿನ ಪೀಳಿಗೆ ಮಕ್ಕಳು ಬೆಳೆಯೋದು ಅನಿಸುತ್ತೆ. ಯಾಕೆಂತಂದರೆ ಎಷ್ಟೇ ಆಗಲಿ ಗಂಡ್ಮಕ್ಳು ಹೊರಗಡೆನೇ ಇರ್ತಾರೆ ಕಾಮನ್ನಾಗಿ, ಆ ಒಂದು ತಾಳ್ಮೆ ಅವರಲ್ಲಿ ಇರಲ್ಲ ಮಕ್ಕಳನ್ನ ಬೆಳೆಸ್ಕೊಂಡಿರೋಷ್ಟು. ಎಲ್ಲವನ್ನು ಕಟ್ಟಿ ಆ ಒಂದು ಅಡಿಗೆ ಮನೆಗೆ ಸೀಮಿತವಾಗಿ ಮತ್ತೆ ಮಕ್ಕಳನ್ನ ಬೆಳೆಸ್ಕೊಂಡು ಇರೋದಿದೆಯಲ್ಲ, ಅದು ದೊಡ್ಡ ತ್ಯಾಗನೇ ಅದು ಸರಿ. ಇವಾಗಂತೂ ಹೆಣ್ಮಕ್ಳು ಕೂಡ ಕೆಲಸ ಮಾಡ್ತಾ ಇದ್ದಾರೆ, ಅದು ಒಳ್ಳೆಯದೇ. ಬಟ್ ಅವರ ತ್ಯಾ ಕೆಲಸ ಮಾಡಿ ಕೂಡ ಇದನ್ನೆಲ್ಲ ಮಾಡ್ತಾ ಇರ್ತಾರೆ, ಅದು ಇನ್ನೂ ಕಷ್ಟದ ಕೆಲಸ ಅನಿಸುತ್ತೆ. ಹಾಗಾಗಿ ತಾಯಿಗೆ ಪರ್ಯಾಯ ಪದ ಹುಡುಕೋದು ತುಂಬ ಕಷ್ಟ, ಒಂದು ಪದದಲ್ಲಿ ನಾವು ಹೇಳಲಿಕ್ಕಾಗಲ್ಲ. ದೇವರಂದರೆ ಅದು ಕೂಡ ಚಿಕ್ಕದಾಗ್ಬಿಡುತ್ತೆ. ಹಾಗಾಗಿ ಇದು ಪ್ರೀತಿ, ಪ್ರೇಮ, ಸ ಸಹನೆ, ತಾಳ್ಮೆ, ತ್ಯಾಗ ಎಲ್ಲವೂ ಸೇರಿಕೊಂಡ್ರೆ ಒಂದು ತಾಯಿಗೆ ಅರ್ಥ ಕಾಣ್ಬೋದೇನೋ. ಇವತ್ತು ವಿಶ್ವ ತಾಯಂದಿರ ದಿನಾಚರಣೆಯಲ್ಲಿ ಯಾಕೆ ನಾವು ಮಾತಾಡ್ತಾ ಇದ್ದೀವಪ್ಪ ಅಂತಂದರೆ, ನಮ್ಮ ಕ್ಲಿನಿಕಲ್ಲಿ ಬರ್ತಾ ಇರ್ತಾರೆ ಪೇಷಂಟ್ಸು, ಸ್ವಲ್ಪ ವಯಸ್ಸಾದವರು, ಒಂದು ಐವತ್ತರಿಂದ ಅರವತ್ತು ಆ ಥರ ವಯಸ್ಸಾದವರು ಎಷ್ಟೋ ಪೇಷಂಟ್ಗಳು ಬರ್ತಾ ಇರ್ತಾರೆ. ಅವ್ರನ್ನ ಕಾಮನ್ನಾಗಿ ಕರ್ಕೊಂಬರೋರು ಮನೆ ಪಕ್ಕದವರು, ಇಲ್ಲಾಂದರೆ ರಿಲೇಟಿವ್ಸು ಆ ಥರ ಕರ್ಕೊಂಬರ್ತಾ ಇರ್ತಾರೆ. ನಾವು ಕಾಮನ್ನಾಗಿ ಕೇಳೋ ಹಾಗೆ ಯಾರು ಕರ್ಕೊಂಬಂದಿದ್ದೀರಮ್ಮ ಅಂದರೆ ಹೇಳ್ತಾರೆ, ಇಲ್ಲ ಮಕ್ಕಳು ಎಷ್ಟಿದ್ದಾವ ಅಂತ ಕಾಮನ್ನಾಗಿ ಕೇಳಿದರೆ ಮಕ್ಕಳು ಯಾರು ಇಲ್ಲ ಸರ್ ಅಂತಾರೆ ಅವ್ರು ಕಾಮನ್ನಾಗಿ. ಬಂದವ್ರು ಏನಂತಾರೆ, ಇವರಿಗೆ ನಾಲ್ಕು ಮಕ್ಕಳಿದ್ದಾರೆ ಸರ್, ಯಾರು ನೋಡ್ಕೊಳ್ಳಲ್ಲ ಅಂತ. ಇದು ವರ್ಷಾನುಗಟ್ಲೆ ನಾವು ಈ ಥರದ್ದು ಪೇಷಂಟ್ಸ್ ನೋಡ್ತಾನೇ ಇದ್ದೀವಿ. ಅಂದರೆ ಮಕ್ಕಳಿರ್ತಾರೆ, ಎಷ್ಟು ಕಷ್ಟವಾಗಿರುತ್ತಂದರೆ ತೊಂದರೆ ಆದರೆ ಮಕ್ಕಳು ಯಾರು ಬರಲ್ಲ, ಬೇರೆಯವ್ರು ಯಾರೋ ಕರ್ಕೊಂಡ್ ಬರ್ತಾ ಇರ್ತಾರೆ ಕ್ಲಿನಿಕ್ಗಳಲ್ಲಿ. ಯಾಕೆ ಅಂತ ಕೇಳಿದರೆ ಆಯಿತು, ಅವ್ರವ್ರು ತಿಪ್ಪಲಕ್ಕಿದ್ದಾರೆ ಸರ್ ಅಂತಂದು ಹೇಳ್ಬಿಡ್ತಾರೆ. ಇದನ್ನೆಲ್ಲ ನೋಡಿದಾಗ ಏನು ಅನ್ನಿಸ್ತಪ್ಪ ಅಂತಂದರೆ, ಅವರು ಈಗ ನಾವು ಚಿಕ್ಕ ಮಕ್ಕಳಾಗಿದ್ದಾಗ ಅವ್ರದ್ದೆಲ್ಲ ಬದಿಗೊತ್ತಿ, ಅವರ ಕಷ್ಟ ನೋವು ಏನಾದರೂ ಅವೆಲ್ಲ ಬದಿಗೊತ್ತಿ ನಮ್ಮನ್ನು ದೊಡ್ಡವ್ರು ಮಾಡ್ತಾರೆ. ನಾವು ನೋಡಿದರೆ ದೊಡ್ಡವರಾದ ನಂತರ ನಮ್ಮದೇ ನಾವು ನೋಡ್ಕೊಂಡ್ಬಿಡ್ತೀವಲ್ಲ, ಅಂದರೆ ಎಷ್ಟು ಸ್ವಾರ್ಥ ಜಗತ್ತು ನೋಡಿ ಇದು. ಹಾಗಾಗಿ ನಾವು ಯಾವಾಗಲೂ ಮೆಡಿಕಲ್ ಬಗ್ಗೆ ಹೇಳೋದಾಗಲಿ, ಹೆಲ್ತ್ ಬಗ್ಗೆ ಹೇಳೋದಾಗಲಿ ಅಂತ ಇದ್ದೀವಲ್ಲ, ಹಾಗಾಗಿ ಆ ಒಂದು ಹಿರಿ ಜೀವಗಳಿಗೆ, ಒಂದು ವಯಸ್ಸಾದವರಿಗೆ, ಒಂದು ಐವತ್ತರಿಂದ ವಯಸ್ಸಾದಂಥವರಿಗೆ, ಐವತ್ತರ ಮೇಲ್ಪಟ್ಟವರಿಗೆ ಕಾಮನ್ ಆಗಿ ಸಮ್ ಸಪ್ಲಿಮೆಂಟ್ಸ್ ಬೇಕಾಗುತ್ತೆ. ಇಲ್ಲಾಂದರೆ ನ್ಯಾಚುರಲ್ ಆಗಿ ಅವ್ರು ಚೆನ್ನಾಗಿರ್ಬೇಕಪ್ಪ ಅಂತಂತಂದರೆ, ಯಾಕಂದರೆ ಮುಟ್ಟು ನಿಂತ ನಂತರ ನಾನಾ ತೊಂದರೆಗಳು ಬರ್ತಾ ಇರುತ್ತೆ. ಟೆನ್ಷನ್ನು, ಸ್ಟ್ರೆಸ್ಸು, ನೈಟ್ ಸ್ವೆಟ್ಟು, ಎಲ್ಲ ಥರದ್ದು ಮಸಲ್ ವೀಕ್ನೆಸ್ಸು ಪ್ರತಿಯೊಂದು ಬರ್ತಾ ಇರ್ತವೆ. ಹಾಗಾಗಿ ಅವರು ಅವ್ರನ್ನ ನಾವು ನೋಡ್ಕೊಳ್ಬೇಕಾಗತ್ತೆ. ಸಪ್ಲಿಮೆಂಟ್ ಕೊಡಿಸದೇ ಇದ್ದರೂ ಪರವಾಗಿಲ್ಲ, ಅವರಿಗೆ ಅಟ್ಲೀಸ್ಟ್ ನ್ಯಾಚುರಲ್ ಸಪ್ಲಿಮೆಂಟ್ಸ್ಗಳನ್ನು ತಿನ್ನೋ ಥರ ಆಗಲಿ. ಕಾಮನ್ ಆಗಿ ಒಂದು ಐದಾರು ಸಪ್ಲಿಮೆಂಟ್ಗಳಿದೆ. ಯಾವ ಥರಪ್ಪ ಅಂದರೆ, ಒಂದು ಕ್ಯಾಲ್ಶಿಯಂ, ಆಮೇಲೆ ಕ್ಯಾಲ್ಶಿಯಂ ಜೊತೆಗೆ ವಿಟಮಿನ್ ಡಿ. ವಿಟಮಿನ್ ಡಿ ಅಪ್ಪ ಅಂತಂದರೆ ಸನ್ಲೈಟು, ಅದನ್ನೇನು ಯಾರು ಕೊಡಿಸೋದು ಬೇಕಿಲ್ಲ, ಒಂದು ಅರ್ಧ ಗಂಟೆ ಸೂರ್ಯನ ಬೆಳಕು ತೊಗೊಂಡ್ರೆ ಸಾಕು. ಆಮೇಲೆ ಕ್ಯಾಲ್ಶಿಯಮ್ಮು ತುಂಬ ಜಾಸ್ತಿ ಇರೋದು ಎಳ್ಳು. ಎಳ್ಳು ನೀವು ಒಂದು ಕೆ ಜಿ ತಂದು ಕೊಟ್ಟರೆ ಆಯಿತು, ಒಂದು ಟೀ ಸ್ಪೂನು ಇಲ್ಲ ಎರಡು ಟೀ ಸ್ಪೂನು ಪರ್ ಡೇ ತಿಂತಾ ಇದ್ದರೆ ಅದು ಎರಡು ಮೂರು ತಿಂಗಳ ಬಂದು ಹೋಗುತ್ತೆ, ಅದು ಕೂಡ ಕಮ್ಮಿ ಆಯಿತು ನೋಡಿ. ಆಮೇಲೆ ಅದ್ರ ಜೊತೆಗೆ ಒಂದು ಇದು ಬೇಕು, ಯಾವುದು? Omega three. Omega ತ್ರೀಗೆ ಕಾಮನ್ ಆಗಿ ಫಿಶ್ ಭಾಳ ಒಳ್ಳೆಯದು. ಅದು ದಿನ ಅಂದರೆ ಕಷ್ಟ, ವಾರಕ್ಕೆ ಒಂದು ಬಾರಿ ಎರಡು ಬಾರಿ ತಿನ್ಬೋದು. ಆಮೇಲೆ ಸ್ವಲ್ಪ ದಿನ ಅಂದರೆ ಒಂದು ಪ್ಲಾಂಟ್ ಬೇಸ್ಡಪ್ಪ ಅಂತಂದರೆ ಅಗಸಿ ಬೀಜ. ಅಗಸಿ ಬೀಜ ಒಂದು ಚಮಚ ತಿಂದರೆ ಸಾಕು. ದಿನ ಒಂದೊಂದು ಚಮಚ ತಿನ್ನೋದ್ರಿಂದ ಒಂದು ವಯಸ್ಸಾದಂಥ ಮಹಿಳೆಯರಿಗೆ ಎಷ್ಟೋ ಒಂದು ಫೈಟೋ ಈಸ್ಟ್ರೋಜನ್ ಇರೋದ್ರಿಂದ ಕೂಡ ಹಾರ್ಮೋನಲ್ಲಿ ಏರುಪೇರಾಗಿ ಇಂಬ್ಯಾಲೆನ್ಸ್ ಆಗಿ ತೊಂದರೆ ಆಗೋದು ಕೂಡ ಇದು ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಇವುಗಳು ಕಾಮನ್ ಆಗಿ ಈ ಮೂರು ನಾಲ್ಕು ಏನಿದೆ ಸಪ್ಲಿಮೆಂಟ್ಸ್ಗಳು ರೆಗ್ಯುಲರ್ ಆಗಿ ತೊಗೊಳ್ಬೇಕು. ಆಮೇಲೆ ಅದ್ರ ಜೊತೆಗೆ ಒಂದು ಫೈಬರ್, ಫೈಬರ್ ಇರುವಂಥ ಆಹಾರ ಪದಾರ್ಥಗಳು. ಜಾಸ್ತಿ ಫೈಬರ್ ಇರುವಂಥದ್ದಪ್ಪ ಅಂದರೆ ಅದರಲ್ಲಿ ಸಾಲ್ಬಲ್ ಫೈಬರ್ ಇದೆ, ಇನ್ಸಾಲ್ಬಲ್ ಫೈಬರ್ ಇದೆ. ಸಾಲ್ಬಲ್ ಫೈಬರಲ್ಲಿ ನಾವು ಮೆಂತೆ ಕಾಳು ತೊಗೋಬೋದು. ಇನ್ಸಾಲ್ಬಲ್ ಫೈಬರಲ್ಲಿ ನಾವು ಒಂದು ಸೌತೆಕಾಯಿ ತೊಗೋಬೋದು. ಅಟ್ಲೀಸ್ಟ್ ಇಷ್ಟು ಇಷ್ಟು ಜೊತೆಗೆ ಪ್ರೋಟೀನ್ ಫುಡ್ಡು. ಕಾಮನ್ನಾಗಿ ಪ್ರೋಟೀನಪ್ಪ ಅಂದರೆ ಎಲ್ಲ ಕಾಳುಗಳಲ್ಲೂ ಸಿಗುತ್ತೆ. ಕಾಮನ್ನಾಗಿ ಕಾಳು ತೊಂದರೆ ಆಯಿತು, ಒಂದು ಮುಷ್ಟಿ ಅವರ ಒಂದು ಮುಷ್ಟಿಯಷ್ಟು ಇಲ್ಲ ಒಂದು ಮುಷ್ಟಿಯೋ ಇಲ್ಲ ಎರಡು ಮುಷ್ಟಿಯಷ್ಟು ದಿನ ತಿನ್ಬೋದು. ಯಾಕಂದರೆ ಆ ಒಂದು ಪ್ರೋಟೀನ್ ಇತ್ತಪ್ಪ ಅಂತಂದರೆ ಮಸಲ್ ಗಟ್ಟಿಯಾಗಿರ್ತವೆ, ಕೈಕಾಲು ನೋವುಗಳು ಬರಲ್ಲ. ಪ್ರೋಟೀನ್ ಇತ್ತಪ್ಪ ಅಂದರೆ ಚೆನ್ನಾಗಿರ್ತಾರೆ. ಹಾಗಾಗಿ ದಿನನಿತ್ಯ ಕಾಳುಗಳು ತಿನ್ನೋದಾಗಲಿ, ಮತ್ತು ಒಂದು ಐರನ್, ಐರನ್ಗೆ ಹಸಿರು ತರಕಾರಿ ಪಲ್ಯಗಳು. ಹಸಿರು ತರಕಾರಿ ಪಲ್ಯಗಳು ತಿನ್ನಿ ಅಂದರೆ ತಿನ್ನಲ್ಲ ಜನ. ಹಾಗಾಗಿ ಅವು ಜ್ಯೂಸ್ ಮಾಡ್ಕೋಬೋದು. ಶುಗರ್ ಇಲ್ಲಪ್ಪ ಅಂತಂದರೆ ಬೀಟ್ರೂಟು ಕ್ಯಾರೆಟ್ ಹಾಕಿ ಜ್ಯೂಸ್ ಮಾಡ್ಕೋಬೋದು. ಇಲ್ಲಪ್ಪ ಅಂದರೆ ಶುಗರ್ ಇದೆಯಪ್ಪ ಅಂತಂದರೆ ಪುದೀನ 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 ಜ್ಯೂಸ್ ಕುಡಿಬೋದು. ಅದರಲ್ಲಿ ಕೂಡ ಒಳ್ಳೆ ಇದಿದೆ, ಐರನ್ ಇದೆ. ಅಟ್ಲೀಸ್ಟ್ ಇಷ್ಟು ಮಾಡಿದರೂ ಕೂಡ ಎಷ್ಟೋ ತಾಯಂದ್ರಿಗೆ ಬೆಟರ್ ಅನಿಸುತ್ತೆ. ಮಕ್ಕಳು ಈ ಗೈಡ್ಲೈನ್ಸ್ ಅವ್ರಿಗೆ ಹೇಳಿದರೆ ಸಾಕು. ಏನಂತ ಹೇಳೋದಿದೆ, ಸೂರ್ಯನ ಹತ್ರ ಕೂತ್ಕೊಳ್ಳಿ, ಎಳ್ಳು ತಿನ್ನಿ, ಒಂದು ಒಂದು ಅಗಸಿ ಬೀಜ ತಿನ್ನಿ, ಒಂದು ಜ್ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವೇ ಮಾಡಿ ಕೊಡ್ಬೋದು. ಅಂದರೆ ತಾಯಿನ ಪ್ರೀತಿಸೋ ಎಲ್ಲ ಮಕ್ಕಳಿಗೂ ವಿಶ್ವ ತಾಯಂದಿರ ದಿನಾಚರಣೆಯ ಮತ್ತೆ ಶುಭಾಶಯಗಳು. Okay friends, thank you.